ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ. ಹೊಸ ಹೊಸ ತಿಂಡಿ ಥರ ಥರ ಅಡಿಗೆ ಕಲಿತು ಅಡಿಗೆ ಮಾಡೋಣ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಆರೋಗ್ಯಕರ ರುಚಿಕರ ಹುಳಿಯುಪ್ಪು ಸಿಹಿ ಖಾರ. ಘಮಿಸುವ ಮಸಾಲೆ ಖಾರ ಚಟಪಟ ಕಲಿಯೋಣ ಬಾರ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. ಆಹಾ, ಎಂಥ ರುಚಿ, ಸವಿ ಸವಿ ರುಚಿ ಘಮಿಸುವ ರಸಪಾಕ.
ಎಂಥ ರುಚಿ!
ದೇವಿ ಭುವನ ಮನಮೋಹಿನಿ ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ ಜನಕ ಜನನಿ ಜನನಿ ಜನಕ ಜನನಿ ಜನನಿ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ, ಸುಸ್ವಾಗತ. ದಸರಾ ಹಬ್ಬದ ವಿಶೇಷ ಸಂಚಿಕೆಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಆಹಾ ಎಂಥ ರುಚಿಯಲ್ಲಿ ಏನು ಕಾಯ್ತಾ ಇದೆ ನಮ್ಮ ಇವತ್ತಿನ ನವರಾತ್ರಿ ಹಾಗೂ ದಸರಾ ಹಬ್ಬದ ವಿಶೇಷ ಅಂತ ನಿಮಗೆಲ್ಲ ಕಾತುರ ಇರಬೇಕಲ್ವಾ? ಹೌದು, ಮತ್ತೆ ನಮ್ಮ ಹಿಂದೂಗಳು ಆಚರಿಸುವಂಥ ಎಲ್ಲ ಹಬ್ಬಗಳಲ್ಲಿ 9 ದಿನ ಪ್ಲಸ್ 1 ದಸರಾ ದಿನ, ಟೋಟಲ್ ಆಗಿ 10 ದಿನಗಳ ಸಂಭ್ರಮದ ಆಚರಣೆ ಈ ನವರಾತ್ರಿ ಹಾಗೂ ವಿಜಯದಶಮಿಯ ಹಬ್ಬ. ಖಂಡಿತವಾಗಿಯೂ ಇದು ನಮ್ಮ ದೇಶಕ್ಕಷ್ಟೇ ಅಲ್ಲ, ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆದಿರುವಂತಹ ನಮ್ಮ ರಾಜ್ಯದ ಮೈಸೂರು ನಮ್ಮ ನಾಡ ಹಬ್ಬ ಅಂತೂ ಎಲ್ರಿಗೂ ಗೊತ್ತೇ ಗೊತ್ತಿದೆ. ಸೊ ಹಾಗಾದರೆ ಈ ಒಂದು ಸಂಭ್ರಮ ಸಡಗರದ ಹಬ್ಬದಲ್ಲಿ ಏನು ಕಾಯ್ತಾ ಇದೆ, ಬಿಸಿ ಬಿಸಿಯಾಗಿ ಯಾರು ಮಾಡಿಕೊಡ್ತಾ ಇದ್ದಾರೆ, ಏನು ಮಾಡಿಕೊಡ್ತಾ ಇದ್ದಾರೆ, ಬನ್ನಿ ವೀಕ್ಷಕರೇ, ಹಾಗಾದರೆ ನೋಡ್ಕೊಂಡು ಬರೋಣ. ನಮಸ್ಕಾರ ಅನಿತಾ ಅವರೇ,
ನಮಸ್ತೆ.
ನಮಸ್ತೆ.
ನಮಸ್ಕಾರ ಮಂಜಯ್ಯ ಅವರೇ.
ನಮಸ್ತೆ.
ನಮಸ್ತೆ.
ಸೊ ಮೊಟ್ಟ ಮೊದಲನಾಗಿ ನವರಾತ್ರಿ ಹಬ್ಬ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯ.
ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಸ್ವಾಗತ. ಆಹಾ ಎಂತ ರುಚಿ ಕಾರ್ಯಕ್ರಮಕ್ಕೆ ನಮಗೆ ಪ್ರೀತಿಯ ಸ್ವಾಗತ.
Thank you, thank you so much.
Thank you, thank you so much.
ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿ ಮಂಜಯ್ಯ ಚಾವಡಿಯವರಿದ್ದಾರೆ. ಸಮಾಜ ಸೇವಕರಿದ್ದಾರೆ ಮತ್ತು ಜರ್ನಲಿಸಮು ಹಾಗೂ ಮುಖ್ಯ ವಾಹಿನಿಗಳಲ್ಲಿ ಕೂಡ ಅವರು ಕಾಣಿಸ್ಕೋತಾರೆ. ಅನಿತಾ ಹಾಗೂ ಮಂಜಯ್ಯವರು ನಮ್ಮ ದಸರಾ ಹಬ್ಬಕ್ಕೆ ಏನು ಮಾಡ್ಕೊಡ್ತಾ ಇದ್ದಾರೆ, ಬನ್ನಿ ಅವ್ರನ್ನೇ ಕೇಳಿ ಮಾತಾಡ್ಸೋಣ. ಇಬ್ಬರು ಇವತ್ತು ಅಡುಗೆ ಮನೆಗೆ ಬಂದ್ಬಿಟ್ಟಿದ್ದೀರಾ. ಸೊ ನಮ್ಮ ವಿಶೇಷ ಸಂಚಿಕೆಗೆ ಏನು ಮಾಡ್ಕೊಡ್ತಾ ಇದ್ದೀರಾ?
ಇವತ್ತು ಸ್ಪೆಷಲ್ಲಾಗಿ ತುಂಬ ಡಿಫ್ರೆಂಟಾಗಿ ಸಜ್ಜೆ ಲಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ, ಅರೆ ಹಾಂ, ಹ್ಞೂ
ಎಲ್ಲರೂ ನಾರ್ಮಲಾಗಿ ಹಬ್ಬದಲ್ಲಿ ಒಬ್ಬಟ್ಟು ಮಾಡ್ತಾರೆ, ಥರ ಥರದ ಸಿಹಿ ಮಾಡ್ತಾರೆ.
ಹ್ಞೂ ಹೌದು.
ಇವತ್ತು ನಾವು ತುಂಬ ಹೆಲ್ದಿಯಾಗಿರ್ತಕ್ಕಂಥ ಸಜ್ಜೆ ಲಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಸೊ ಹಬ್ಬದ ಸಿಹಿ ಕೂಡ ಒಂದು ಹೆಲ್ದಿಯಾಗಿರಲಿ, ಆರೋಗ್ಯದಾಯಕವಾಗಿರಲಿ ಅಂತ ನಿಮ್ಮದು ಅಲ್ವಾ?
ಹೌದು ಹೌದು ಹೌದು, ಖಂಡಿತ
ಸರಿ, ಹಾಗಿದ್ರೆ ಈಗೆಲ್ಲ ರೆಡಿ ಇದೆನಾ ಅನಿತಾ ಅವರೇ?
ಹೌದು, ಎಲ್ಲ ರೆಡಿ ಮಾಡಿದ್ದೀನಿ.
ಏನು ಬೇಕಾಗತ್ತೆ ಅದಕ್ಕೆ ಸಾಮಗ್ರಿಗಳು?
ಇದಕ್ಕೆ ಮೊದಲನೇದಾಗಿ ಸಜ್ಜೆ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿ, ತುಪ್ಪ ಮತ್ತು ಹಾಲು, ಬೆಲ್ಲ ಇಷ್ಟು ಬೇಕು.
ಹ್ಞೂ ಹ್ಞೂ ಗೋಡಂಬಿ. ಓಕೆ, ಸೂಪರ್, ಎಲ್ಲ ರೆಡಿ ಇದೆ ಹಾಗಿದ್ರೆ.
ಹೌದು.
ಓಕೆ, ಮೊದಲಿಗೆ ಹೇಗೆ ಶುರು ಮಾಡೋದು?
ಫಸ್ಟು ನಾವು ಸಜ್ಜೆನ ಹುರ್ಕೋಬೇಕು, ಡ್ರೈ ಫ್ರೈ ಮಾಡ್ಕೋಬೇಕು.
ಹಾಂ, ಓಕೆ, ಹಾಂ ಹಾಂ,
ಡ್ರೈ ಫ್ರೈ ಅದು ಘಮ ಬರೋ ತನಕ ನೀಟಾಗಿ ಹುರ್ಕೋಬೇಕು.
ಹುರ್ಕೋಬೇಕು. ಸರಿ. ಹ್ಞೂ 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 ಓಕೆ, ಹಾಂ.
ಅದು ಸ್ವಲ್ಪ ಸಿಡಿಯುತ್ತೆ, ಪಾಪ್ಕಾರ್ನ್ ಥರ ಸಿಡಿಯುತ್ತೆ, ಅಲ್ಲಿವರೆಗೂ ಘಮ ಬರೋ ತನಕ ಹುರ್ಕೋಬೇಕು. ನಾನಿಲ್ಲಿ ಆ್ಯಕ್ಚುಲಿ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಹಿಟ್ಟು ಥರ ಆಗಿದೆ.
ಹೌದು, ತುಂಬ ನೀಟಾಗಿ ಪೌಡ್ರ್ ಮಾಡ್ಕೊಂಡು ಇಟ್ಕೋಬೇಕು.
ಓ, ಇದನ್ನು ಪೌಡ್ರ್ ಆಗಿದೆ. ಇದನ್ನು ಜರಡಿ ಹಿಡಿಬೇಕಾ ಅಥವಾ ಹೇಗೆ?
ಹೌದು, ಜರಡಿ ಹಿಡಿಬೇಕು, ಇಲ್ಲಾಂದರೆ ಇನ್ನೂ ಜಾಸ್ತಿ ಗ್ರೈಂಡ್ ಮಾಡಿದ್ರೆ ನಡೆಯುತ್ತೆ.
ಹಿಡಿ. ಹಾಂ, ಆಗತ್ತಲ್ವಾ? ಓಕೆ, ಸರಿ, ಹಾಗಾದರೆ ಮಾಡೋಕ್ಕೆ ಶುರು ಮಾಡೋದಾ?
ಹಾಂ, ಓಕೆ.
ಏನು ಮಾಡ್ತೀರಾ ಈಗ? ಹಿಟ್ಟು ರೆಡಿ ಇದೆ.
ನಾವು ಮೊದಲನೇದಾಗಿ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಬಿಡೋಣ.
ಹ್ಞೂ
ತುಪ್ಪ ಹಾಕ್ತಾಯಿದ್ದೀನಿ, 1 ಸ್ಪೂನ್ ತುಪ್ಪ.
ಹ್ಞೂ
ಫಸ್ಟು ನಾನು ಬಾದಾಮಿನ ಹುರ್ಕೋತಾ ಇದ್ದೀನಿ ಸಪ್ರೇಟಾಗಿ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಒಂದು ಸೀದೋಗುತ್ತೆ, ಒಂದು ಫ್ರೈ ಆಗುತ್ತೆ. ಆ ಥರ
ಕರೆಕ್ಟು. ಹ್ಞೂ
ಒಂದು 7-8 ಬಾದಾಮಿ ಹಾಕಿದರೆ ಸಾಕು.
ಹಾಂ
ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪೀಸು.
ಹ್ಞೂ ಸೊ ಅಡುಗೆಯಲ್ಲಿ ಆಸಕ್ತಿನ ಅನಿತಾ, ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ? ಮತ್ತು ಹ್ಞೂ ಹಾಂ ಹಾಂ
ಹಬ್ಬ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ. ಇಲ್ಲಿದ್ಕಿಂತ ಇನ್ನು ಊರ ಕಡೆ ಇನ್ನೂ ತುಂಬ ಚೆನ್ನಾಗಿ ಮಾಡ್ತೀವಿ. 9 ದಿನವೂ ನಾವು ವ್ರತ ಮಾಡ್ತೀವಿ.
ಹೌದೌದು.
ಅಂದರೆ ಬೆಳಗಿನ ಜಾವನೇ 4 ಗಂಟೆಗೆ ಎದ್ಬಿಟ್ಟು ತಣ್ಣೀರು ಸ್ನಾನ ಮಾಡಿಕೊಂಡು ಮಡಿನಲ್ಲಿ ಹೋಗಿ ಬನ್ನಿ ಮರ ಪೂಜೆ ಮಾಡಿಕೊಂಡು ದಿನ ಒಂದೊಂದು ಥರ ಸ್ವೀಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತೀವಿ.
ಹ್ಞೂ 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 ಹಾಂ
ಊರ ಕಡೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ.
ಅಲ್ವಾ? ಹ್ಞೂ ಸೊ ಮಂಜೆ ಅವರೇ, ನೀವು ಇದು ಹಬ್ಬಗಳಂದರೆ ನಿಮ್ಗೆ ಎಷ್ಟೊಂದು ಪ್ರಾಮುಖ್ಯತೆ ಅಲ್ವಾ?
ಹೌದು, ಖಂಡಿತವಾಗ್ಲು.
ಹ್ಞೂ ಹ್ಞೂ
ಯಾಕೆ ಅಂದರೆ ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ದೇಶ, ನಮ್ಮ ನಾಡು ಕರ್ನಾಟಕ ಅಂತಕ್ಕಂಥದ್ದು ಉಳಿಬೇಕು ಅಂತಂದರೆ ಆ ವೈಭವ ಮೆರಿಬೇಕಾಗ್ತದೆ.
ಹ್ಞೂ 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 ಹ್ಞೂ
ಹಾಗಾಗಿ ನನ್ನ ಹೆಂಡ್ತಿಗೆ ನಾನು ಪ್ರತಿಯೊಂದು ಹಬ್ಬದಲ್ಲೂ ಕೂಡ ನಾನು ರಜಾ ಹಾಕಿ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ರಜಾ ಕೊಟ್ಟು ಹಬ್ಬನ ಸಂಭ್ರಮದಿಂದ ಆಚರಣೆ ಮಾಡಿ ಅಂತ ಹೇಳ್ತೀವಿ.
ಆಹಾ. ಓ ಹಾಂ
ಹಬ್ಬದಲ್ಲಿ ಎಲ್ಲರೂ ಸೇರಿ ಆ ದೈವ ಭಕ್ತಿ, ದೈವ ಕಳೆ ಎಲ್ಲ ಸಿಗಬೇಕು, ಎಲ್ಲ ಸಂಸ್ಕೃತಿನಲ್ಲಿ ಏನೇನು ನಡೆಯುತ್ತೆ ಅನ್ನೋದು ಗೊತ್ತಾಗಬೇಕು ಅಂದರೆ ಪ್ರತಿಯೊಬ್ಬರ ಮನೆಗಳಲ್ಲಿ ಹಬ್ಬಗಳನ್ನು ತಮ್ಮ ಸಮಯನ ಕೊಟ್ಟು ಮಾಡಿ ಅಂತ ನಾನು ಈ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು. ಹ್ಞೂ ಸೂಪರ್ ಸೂಪರ್. ಅನಿತಾ ಅವ್ರು ನೆಕ್ಸ್ಟು ಹಾಂ ಗೋಡಂಬಿ ಹಾಕೋತಿದ್ದೀರಾ?
ಇವಾಗ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು 7-8 ಗೋಡಂಬಿ ಹಾಕಿದರೆ ಸಾಕು.
ಹಾಂ ಹಾಂ ಹ್ಞೂ
ಆಕ್ಚುಲಿ ನಾನು ಮೊದಲನೇದಾಗಿ Chandana Vahini ಅವ್ರಿಗೆ ತುಂಬಾ ಕೃತಜ್ಞತೆಯನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದ್ರೆ ಒಬ್ಬ ಹೆಣ್ಣು ಒಂದು ಅಡಿಗೆ ಮಾಡೋದಕ್ಕೆ ಎಷ್ಟು ಶ್ರಮ ಪಡ್ತಾಳೆ ಅಂತೇಳಿ ನನಗೆ ತಿಳಿಸಿರೋದಕ್ಕೆ ಮೊದಲನೇದಾಗಿ ಧನ್ಯವಾದ ನಾನು ಹೇಳ್ತೀನಿ.
ಓಕೆ ಸರ್, ಡ್ರೈ ಫ್ರೂಟ್ಸ್ ಹುರ್ಕೊಂಡಾಯ್ತು. ಇನ್ನು ದ್ರಾಕ್ಷಿನ ನೆಕ್ಸ್ಟು ಅನಿತಾ ಅವರೇ?
ಹೌದು
ಹೌದೌದು, ಲಾಸ್ಟ್ ದ್ರಾಕ್ಷಿ.
ಹ್ಞೂ
ದ್ರಾಕ್ಷಿ ಬೇಗ ಫ್ರೈ ಆಗಿಬಿಡುತ್ತೆ, ಅದಕ್ಕೆ ಅದು ಲಾಸ್ಟಲ್ಲಿ ಮಾಡ್ಕೊಂಡು ಒಂದು ಸ್ವಲ್ಪ
ಹೌದು. ಹ್ಞೂ ಸಜ್ಜೆ ಅಂದರೆ ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲ ಉತ್ತರ Kannada ದ ಸಜ್ಜೆ ರೊಟ್ಟಿ ಜಾಸ್ತಿ ಇರೋದು
ಸಿರಿಧಾನ್ಯ.
ಹೌದು ಹೌದು.
ಹೌದು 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 ಹೌದು.
ಅಲ್ವಾ?
ಸಜ್ಜೆ ಮತ್ತೆ ಜೋಳ ಎಲ್ಲ ತುಂಬಾ ಹೆಚ್ಚು ಮೇಡಮ್.
ಹೌದು. ಹ್ಞೂ ಹ್ಞೂ
ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಮನೇಲಿ ಬೆಳೆದಿರ್ತಕ್ಕಂಥ ಜೋಳನೇ ಬಳಸ್ತೀವಿ.
ಹ್ಞೂ ಹ್ಞೂ ಹಾಂ
ಸಜ್ಜೆನೂ ಕೂಡ ಮನೆಯಲ್ಲೇ ಬೆಳೀತಾರೆ. ಹಾಗಾಗಿ ರೊಟ್ಟಿ ತಟ್ಟೋದ್ರಿಂದ ಹಿಡಿದು ಎಲ್ಲ ಎಕ್ಸ್ಪರ್ಟ್ ಇದ್ದಾರೆ ಮೇಡಮ್.
ರೊಟ್ಟಿ ಎಲ್ಲ ಮಾಡ್ತೀವಿ ಚೆನ್ನಾಗಿ ನಮ್ಮನೆ ಡೈಲಿ.
<laughs> ಹೌದಾ? ಓ, ಫ್ರೆಶ್ ಫ್ರೆಶ್ ಹಿಟ್ಟಿಂದ. ಹ್ಞೂ ಸಜ್ಜೆ ರೊಟ್ಟಿನೂ ಮಾಡ್ತೀರಾ?
ಆ್ಯಕ್ಚುಲಿ ಸಜ್ಜೆ ರೊಟ್ಟಿ ಟ್ರೈ ಮಾಡಿಲ್ಲ, ಜೋಳದ ರೊಟ್ಟಿ ಚೆನ್ನಾಗಿ ಮಾಡ್ತೀನಿ.
ಹ್ಞೂ ಓ, ಬೇಕೇ ಬೇಕಲ್ವಾ ದಿನಾನು ಅಲ್ವಾ?
ಹೌದು,
ಹೌದು ಹೌದು ಹೌದು
ಪ್ರಾಪರ್ ಊಟ ಅಂದರೆ ಜೋಳದ ರೊಟ್ಟಿ.
ಹಾಂ. ಸೊ ಈಗ ಎಲ್ಲ ಡ್ರೈ ಫ್ರೂಟ್ಸ್ ಹುರ್ಕೊಂಡದಾಗಿದೆ.
ಇವಾಗ ಇದು ಹುರಿದು ಪುಡಿ ಮಾಡಿಟ್ಕೊಂಡಿರೋ ಸಜ್ಜೆ ಪೌಡ್ರನ್ನ ನಾನು ತುಪ್ಪದಲ್ಲಿ ಹಾಕಿ ಹುರಿಬೇಕು.
ಹಾಂ,
ಇನ್ನೊಂದು ಸ್ಪೂನ್ ತುಪ್ಪ ಹಾಕೊಂಬೇಡ.
ಹಾಕೋತೀರಾ? ಕೊಬ್ಬರಿ ಆಮೇಲೆ ಒಣ ಕೊಬ್ಬರಿ?
ಆ ಕೊಬ್ಬರಿ ಹಂಗೆ ಮಿಕ್ಸ್ ಮಾಡ್ಕೊಳ್ಳೋದು.
ಹಾಂ ಸರಿ. ಆದ್ರೂ ಜೊತೆಲಿ ನಿಂತ್ಕೊಂಡು ಮಾಡಿದ್ರೆ ಖುಷಿ ಅನಿಸ್ತಾ ಇದೆ. ಅನಿತಾ, ಹೇಗೆ ಅನಿಸ್ತಾ
ಹೌದು.
ಹೌದೌದು, ಇದೇ ಫಸ್ಟ್ ಟೈಮು ನಾವಿಬ್ಬರು ಜೊತೆಗೆ ಅಡುಗೆ ಮಾಡ್ತಾ ಇರೋದು.
ಇದೆ? ಓ ನೋಡಿ ವೀಕ್ಷಕರೇ, ನೋಡಿ.
ಇದು ನಿಮ್ಮಿಂದ, ಇದಕ್ಕೆ thanks ಹೇಳಬೇಕು ನಿಮ್ಮ ಚಾನಲ್ಗೆ.
ಎಸ್ ವೀಕ್ಷಕರೇ, ನೋಡ್ತಾ ಇದ್ದೀರಲ್ವಾ ಕ್ಯೂಟ್ ಕಪಲ್ಸ್ ಹೇಗೆ ಅಡುಗೆ ಮನೆಯಲ್ಲಿ ಒಟ್ಟಿಗೆ ಅಡುಗೆ ಮಾಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ. ಅದರಲ್ಲೂ ಮೊಟ್ಟೆ ಮೊದಲಿಗೆ ಜೊತೆಗೆ ಆ ಗಂಡ ಹೆಂಡತಿ ನಿಂತ್ಕೊಂಡು ಅಡುಗೆ ಮಾಡೋ ಸಂಭ್ರಮನೇ ಬೇರೆ.
ದಸರಾ ಅಂತ ಬಂದ್ರೆ ನಮಗೆ ಮೊದಲನೇದಾಗಿ ನೆನಪಾಗೋದು ರಜೆಗಳು ಮೇಡಮ್.
ಹೌದು. ಹ್ಮ್ ಹ್ಮ್ ಅಲ್ವಾ? ನಿಜ.
ಯಾಕೆಂದ್ರೆ ಮುಂಚೆ ನಾವು ಸ್ಕೂಲ್ ಓದುವಾಗಲಿ ಕಾಲೇಜ್ ಓದುವಾಗಲಿ ಹಾಸ್ಟೆಲ್ ಓದ್ತಾ ಇದ್ದಿದ್ದು.
ಹ್ಮ್ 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 ಹ್ಮ್
ಮಠ ಮಾನ್ಯಗಳು ನಮ್ಗೆ ಎಷ್ಟು ಸಂಸ್ಕೃತಿನ ಹೇಳ್ಕೊಟ್ಟಿದೆ ಅಂತಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ನಮ್ಗೆ ಇವತ್ತು ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ಎಲ್ಲ ಮಠ ಮಾನ್ಯಗಳು ಉಚಿತವಾದಂಥ ಶಿಕ್ಷಣ ಕೊಡ್ತಾ ಇದ್ವು.
ಹ್ಮ್ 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 ಹ್ಮ್
ಉಚಿತವಾದ ನಾನು ಈಗಿನ ಕಾಲದಲ್ಲಿ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಹಾಸ್ಟೆಲ್ಗಳಿಗೆ ಮಠಗಳಿಗೆ ಸೇರ್ಸೋದನ್ನ ನಾವು ನೋಡಿದೀವಿ.
ಹೌದು.
ಬಟ್ ನಾವು ಓದುವಾಗ 90s ಬಾರ್ನಲ್ಲಿ ಯಾರ್ಯಾರು ಹುಟ್ಟಿರ್ತಾರೋ ಅದಕ್ಕಿಂತ ಮುಂಚೆ ಹುಟ್ಟಿರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಮನೆಯಲ್ಲಿ ಊಟಕ್ಕಿಲ್ದಿರ ಮಠದ ಮನೆಗಳಲ್ಲಿ ಸೇರ್ಸ್ತಕ್ಕಂಥದ್ದನ್ನ ನಾವು ಖಂಡಿತವಾಗ್ಲೂ ನಾನು ಆ ಮಠನ ಯಾವಾಗ್ಲೂ ನಂದಿಗುಡಿ ಬೃಹನ್ ಮಠ ಅಂತ ಮೇಡಮ್ ಮಠ ನೆನ್ಸ್ಕೋತೀನಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಯಾಕೆಂದ್ರೆ ಇವತ್ತು ದಸರಾ ಅಂತ ಬಂದಾಗ, ಆ ರಜಾ ಅಂತ ಬಂದ್ರೆ ನಾವು ಅಲ್ಲಿಂದ ಊರಿಗೆ ಹೋಗ್ಬೇಕು ಅಂದ್ರೆ ಒಂದು ಸಂಭ್ರಮ. ಅವಾಗ ಬಸ್ ಇರ್ತಾ ಇರ್ಲಿಲ್ಲ, ಆ ನದಿಗಳು ದಾಟ್ಕೊಂಡು ಹೋಗ್ಬೇಕಿತ್ತು, ತೆಪ್ಪದಲ್ಲಿ ಹೋಗ್ಬೇಕಿತ್ತು, ಇದೆಲ್ಲ ಒಂಥರ ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಿರುತ್ತೆ.
ಅದೆಲ್ಲ ವಾಪಸ್ ಬರೋದು ಸಾಧ್ಯ ಇಲ್ಲ. ಬಟ್ ಆ ನೆನಪುಗಳನ್ನ ಇವತ್ತು ವಾಪಸ್ ತಂದು ಕೊಡ್ತಿದ್ರ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಮೇಡಮ್.
ಓಕೆ. <laughs> ಆಮೇಲೆ ಈಗಿನ ಮಕ್ಕಳಿಗೆ ಅವೆಲ್ಲ ಅವಕಾಶ ವಂಚಿತರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಲ್ವಾ?
ಹೌದು ಹೌದು ಹೌದು, ಖಂಡಿತ.
ಈ ಒಂದು ಬೆಳೀತಿರುವ ನಗರಗಳಲ್ಲಿ ನಾವೆಲ್ಲ ಅನುಭವಿಸುವಂತಹ ದಿನಗಳು ಅವರಿಗೆ ಸಿಗಲ್ಲ ಅನ್ನೋದೊಂದು ಒಂದೊಂದು ಸರಿ ಬೇಜಾರು ಅನ್ಸುತ್ತೆ ಈಗಿನ ಮಕ್ಕಳಿಗೆ ನೋಡಿದ್ರೆ.
ಖಂಡಿತ. ಹೌದು ಹೌದು, ಖಂಡಿತ ಖಂಡಿತ. ಹೌದು ಮೇಡಮ್. ಆಮೇಲೆ ನಾನು ಈ ಕಾರ್ಯಕ್ರಮಗಳೆಲ್ಲ ನೋಡ್ತಾ ಇರ್ತೀನಿ ಮೇಡಮ್.
ಹಾಂ ಹಾಂ
ಆದರೆ ಎಸ್ಪೆಷಲಿ ಮೀಡಿಯಾದಲ್ಲಿ ನಮ್ಮ Chandana ಚಾನಲ್ ಅಂತಕ್ಕಂಥದ್ದು Kannada ದ ವೈಭವವನ್ನು ಎತ್ತಿ ಹಿಡಿದು ಅಷ್ಟು ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ಪ್ರತಿಯೊಂದನ್ನು ಸಹ ನಡೆಸ್ಕೊಂಡು ಹೋಗ್ತಿರಲ್ಲ ಮೇಡಮ್.
ಓ ಹೌದು, ಘಮ ಘಮ ಬರ್ತಾ ಇದೆ.
ಹಾಂ, ಇದು ಆಗಿದೆ.
ಆಯ್ತಾ ಇದು ಹುರಿಯೋದು?
ಇದು 2 ಇಂದ 3 ಮಿನಿಟ್ಸ್ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಆವಾಗಲೇ ಇದು ಲಡ್ಡು ಟೇಸ್ಟ್ ಬರೋದು.
ಹಾಂ ಹ್ಞೂ ಹ್ಞೂ ಆಫ್ ಮಾಡೋದಾ?
ಇದಾಗಿದೆ, ನಾನು ಇದು ಆಫ್ ಮಾಡ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು, ಫುಲ್ ತಣ್ಣಗಾದ್ಮೇಲೆ ಇದು ನೆಕ್ಸ್ಟು ಸ್ಟಾರ್ಟ್ ಮಾಡೋಣ.
ಓಕೆ ಓಕೆ. ಹ್ಞೂ ಸೊ ಅದರಲ್ಲೇ ಆಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಒಣ.
ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ಟು ಲಡ್ಡು ಮಾಡೋದು.
ಹ್ಞೂ ಸೊ ಒಂದು 5 ನಿಮಿಷ ಕಾಯೋಣ ಆಗಿದ್ರೆ
ಹಾಂ ಹಾಂ
ಈಗ ಆರಿ ತಣ್ಣಗಾದಂಗಿದೆ ಅಲ್ವಾ ಅನಿತಾ ಅವರೇ?
ಹಾಂ, ಇವಾಗ ತಣ್ಣಗಾಗಿದೆ, ಇವಾಗ ಲಡ್ಡು ಮಾಡ್ಬೋದು.
ಹಾಂ, ಸೂಪರ್.
ಇದಕ್ಕೆ ಫಸ್ಟು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಓಕೆ.
1 ಬೌಲು ಇದು ಹಿಟ್ಟಿಗೆ 3/4 ಬೌಲು ಬೆಲ್ಲ ಹಾಕಬೇಕು.
ಹ್ಞೂ ಓ ಸರಿ. ಸೊ ಎಲ್ಲ ಬೆಲ್ಲನ ಚೆನ್ನಾಗಿ ಸಣ್ಣಾಗಿ ಮಾಡಿಕೊಂಡು.
ಹಾಂ, ಸಣ್ಣಕ್ಕೆ ತುರಿದಿಟ್ಕೊಂಡಿದ್ದೀನಿ, ಒಂದು ಗಂಟಿರಬಾರ್ದು ಇದರಲ್ಲಿ, ಗಟ್ಟಿ ಇರಬಾರ್ದು.
ಹ್ಞೂ ಹ್ಞೂ ತುರ್ದ್ಕೊಂಡ್ಬಿಟ್ಟಿದ್ದೀರಾ?
ತುರ್ಕೊಂಡ್ಬಿಟ್ಟಿದ್ದೀನಿ ನೀಟಾಗಿ.
ಓಹೋ.
ಕೊಬ್ಬರಿ ತುರಿದಂಗೆ.
ತುರ್ಕೊಂಡ್ರೆ ನೀಟಾಗಿ ಮಿಕ್ಸ್ ಮಾಡ್ಬೋದು. ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ, ನೀಟಾಗಿ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ಬೆಲ್ಲ ನೀವೇ ತುರ್ದು ಕೊಟ್ಟಿದ್ದೀರಾ ಮಂಜಯ್ಯ ಅವರೇ?
ತುಪ್ಪ ಹಾಕಿದಾಗ
ಆ್ಯಕ್ಚುಲಿ ನಾನು ತುರಿತೀನಿ ಅಂದೆ ಮೇಡಮ್, ಅವ್ರು ಬೇಡ ರೀ, ಟಯರ್ಡ್ ಆಗ್ತೀರಾ ಅಂತ.
ಹಾಂ, ಕೈ ನೋವು ಬರುತ್ತೆ ಅಂತ.
ಎಸ್
ಆಹಾ.
ಏನಿಲ್ಲ, ತುಪ್ಪ ಹಾಕಿ ಹುರಿದಿರ್ತೀವಲ್ಲ, ಹಿಂಗೆ ಮಾಡಿದ್ರೆ ಈ ಥರ ಉಂಡೆ ಆಗಬೇಕು, ಇದು ಕರೆಕ್ಟಾಗಿದೆ ಅಂತ.
ಹ್ಞೂ ಹೌದು. ಹ್ಞೂ ಹಾಂ ಹಾಂ.
ಅಷ್ಟು ತುಪ್ಪ ಹಾಕಿ ನೀಟಾಗಿ ಹುರ್ಕೋಬೇಕು.
ಹ್ಞೂ ಸಜ್ಜೆ ಹಾಗೆ ಹುರ್ಕೊಂಡಿರ್ತೀರಾ, ಅದಾದಮೇಲೆ ಹಿಟ್ಟನ್ನು ಮತ್ತೆ ತುಪ್ಪದಲ್ಲಿ ಹುರ್ಕೊಂಡು ಚೆನ್ನಾಗಿ.
ಹೌದೌದು, ಸಜ್ಜೆನ ಡ್ರೈ ಫ್ರೈ ಮಾಡ್ಕೋಬೇಕು.
ಹ್ಞೂ ಡ್ರೈ ಫ್ರೂಟ್ಸ್ ಎಲ್ಲ ಆಗಲಿ.
ಇವಾಗ ಡ್ರೈ ಫ್ರೂಟ್ಸ್ ಹಾಕೊಂಬಿಡೋಣ. ಹುರಿದಿಟ್ಕೊಂಡಿರೋ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ,
ಹ್ಞೂ ಹ್ಞೂ
ಮೇಡಮ್, ಇನ್ನೂ ತುಂಬ ಐಟಮ್ಸ್ ಎಲ್ಲ ಮಾಡ್ತಾರೆ ಮೇಡಮ್ ಮನೇಲಿ ಅವರು.
ಏನೇನು ಮಾಡ್ತಾರ? ನೀವು ಹೇಳ್ತೀರಾ ಅವ್ರು ಹೇಳ್ತೀರಾ? ಹೇಳಿ.
ಅವರೇ ಚೆನ್ನಾಗಿ ಮೇಡಮ್.
ನಿಮಗೆ ಏನು ಇಷ್ಟ ಅವ್ರು ಮಾಡೋದು ಹೇಳಿ ಈಗ.
ಆ್ಯಕ್ಚುಲಿ ನನ್ನ ಹೆಂಡ್ತಿ ಏನು ಮಾಡಿದ್ರು ಇಷ್ಟ ಆಗುತ್ತೆ.
ಹ್ಞೂ ಅಬ್ಬಾ.
ಯಾಕೆ ಅಂದರೆ ಹೊಗಳೋದಕ್ಕೆ ಹೇಳ್ತಿಲ್ಲ, ಅವಳು ಪ್ರತಿಯೊಂದು ಮಸಾಲನೂ ಮನೆಯಲ್ಲೇ ಮಾಡ್ಕೋತಾಳೆ.
ಹ್ಞೂ ಓಹೋ.
ಹಾಂ, ಹೌದು ಹೌದು.
ಹ್ಞೂ
ಹಂಗಾಗಿ ಎಲ್ಲ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಚೆನ್ನಾಗಿ ಮಾಡ್ತಾಳೆ. ನಮ್ಮಮ್ಮ ಆಗಲಿ, ನಮ್ಮ ತಮ್ಮನ ಹೆಂಡ್ತಿ ಆಗಲಿ, ಸುಮನ ಅಂತ, ಅವರು ಎಲ್ಲರೂ ಚೆನ್ನಾಗಿ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಎಲ್ಲರೂ
ಮನೆಯಲ್ಲೇ ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೋತಾರೆ, ಹೋಮ್ ಮೇಡ್ ಮಸಾಲ.
ಮನೆಯಲ್ಲೇ ಎಲ್ಲ.
ಅರಿಶಿಣದ ಪೌಡ್ರು, ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರು, ಏನೇ ಇದ್ದರೂ ಮನೇಲೇ ಪ್ರಿಪೇರ್ ಮಾಡೋದು.
ಹಾಂ ಓಹ್, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ ಮನೆಯಲ್ಲೇ.
ಹೌದೌದೌದು.
ಹೌದು ಹೌದು ಹೌದು,
ಓ,
ಏನೋ ರೆಡಿಮೇಡ್ ಮಸಾಲಾಸ್ ಎಲ್ಲ ತರಲ್ಲ.
ಬೇಕಾಗಲ್ಲ.
ತರಲ್ಲ ಮೇಡಮ್.
ಓಹೋ.
ಆಮೇಲೆ ಹೋಟ್ಲಲ್ಲಿ ತಿನ್ನಬೇಡಿ ಅಂತ ಹೇಳ್ತಾರಲ್ಲ ಹಿರಿಯರೆಲ್ಲ.
ಹ್ಞೂ ಹ್ಞೂ
ಸೊ ಹೋಟ್ಲಲ್ಲಿ ಯಾಕೆ ತಿನ್ನಬೇಡಿ ಅಂತಾರೆ ಅಂದರೆ ಹೊರಗಡೆ ಮಸಾಲ ಮಿಕ್ಸ್ ಮಾಡ್ತಾರೆ ಅಂತ. ಬಟ್ ನಮ್ಮ ಜನ
ಹ್ಞೂ ನಿಜ.
ಇದು
ಹೋಟ್ಲಲ್ಲಿ ತಿನ್ನೋದು ಬಿಡ್ತಾರೆ.
ಹ್ಞೂ ಒಂದು
ಕೊಬ್ಬರಿ ಹಾಕಮ್ಮ
ಇದು ಟೇಸ್ಟು ಚೆನ್ನಾಗಿ ಬರುತ್ತೆ ಒಣ ಕೊಬ್ಬರಿದು.
ದಿವಸಕ್ಕೆ. ಹೌದು ಹೌದು, ಮಸ್ತ್ ಇರುತ್ತೆ. ಹ್ಞೂ
ಇಷ್ಟು ಸಾಕು.
ಇವತ್ತು ಮೇಡಮ್ ಆಗಿಬಿಟ್ರು ಅಲ್ವಾ? ಹ್ಞೂ. ಸೊ ಡೈಲಿ ಒಂದು 5 ನಿಮಿಷ ಟೈಮ್ ಕೊಡಿ ಈ ಥರ ಹಿಂಗೆ ಸುಮ್ಮನೆ ಬಂದು ಅವಾಗವಾಗ.
ಮೇಡಮ್. ತುಂಬ ಟೈಮ್ ಕೊಡ್ತೀನಿ ನಾನು, ಇಲ್ಲೇ ಕೂತಿರ್ತೀನಿ ಟಿವಿ ನೋಡ್ಕೋತಾ, ಅಡುಗೆ ಮಾಡೋರ್ಗು ಇಲ್ಲೇ ಇರ್ತೀನಿ. ಮಾಡಿದ ತಕ್ಷಣ ಊಟನ ಜೊತೆಲೇ ಮಾಡ್ತೀನಿ ಮೇಡಮ್.
ಅಬ್ಬಾ ಅಬ್ಬಾ ಅಬ್ಬಾ.
ಆಮೇಲೆ ನಮಗೆ
ಇವಾಗ
ಹಾಂ ಹಾಂ ಅಬ್ಬಾ.
ಬಿಸಿ ಬಿಸಿದ್ ಬೇಕಲ್ಲ, ಕಣ್ ಮುಂದೆನೇ ಮಾಡ್ತಾರೆ. ಹಂಗಾಗಿ
ಸೊ ಈಗ ಎಲ್ಲ ಸಾಮಾನು ಆಯ್ತು ಇದಕ್ಕೆ.
ಹಾಂ, ಎಲ್ಲ ಆಯಿತು. ಇವಾಗ ನಾವು ಹಾಲು ಮಿಕ್ಸ್ ಮಾಡಿಕೊಂಡು ಲಡ್ಡು ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕು.
ಹಾಂ ಹ್ಞೂ ಹಾಂ ಸರಿ. ಸೊ ನಾನಂತೂ
ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋಬೇಕು.
ಹಾಲು ಬಿಸಿ ಮಾಡಿದ್ವಾ?
ಸ್ವಲ್ಪ ಸ್ವಲ್ಪ
ಹಾಲು ಬಿಸಿ ಮಾಡಿ ಆರಿಸಿರೋದು ಇದು.
ಹಾಂ
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು.
ಹದ ಬರಬೇಕಲ್ವ ಉಂಡೆ ಕಟ್ಟೋ
ಹಾಂ, ಹದ ಬರೋ ಗಂಟ.
ನಾನು ಅದು ಕುಡಿಯೋಕ್ಕಿಟ್ಟಿದ್ದು ಅಂದ್ಕೊಂಡಿದ್ದೆ.
ಹದಕ್ಕೆ. ಇಲ್ಲ ಇಲ್ಲ, ಅದು ಆಮೇಲೆ ಸಿಗತ್ತೆ.
ಇಲ್ವಾ? ಓಕೆ.
ಈಗ ಫಸ್ಟು ಉಂಡೆಗೆ, ಇದು ಲಡ್ಡುಗೆ. ಹಾಂ
ಇದು ಹಾಲಲ್ಲಿ ಮಾಡಿದ್ರೆ 2 ದಿನ 3 ದಿನ ಅಷ್ಟೇ ಇಟ್ಕೋಬೇಕು. ಆಮೇಲೆ ಬಿಸಿನೀರು ಹಾಕಿ ಮತ್ತೆ ತುಪ್ಪದಲ್ಲಿ ಮಾಡ್ತಾರೆ, ಅದು ಸ್ವಲ್ಪ ಸುಮಾರು ದಿನ ಇಡ್ಬೋದು, ಒಂದು 15 ದಿನ 20 ದಿನ ಇಟ್ಕೊಂಡು ತಿನ್ಬೋದು ಅದು.
ಹ್ಞೂ ಹಸಿದಿರಲ್ವಲ್ಲ, ತುಪ್ಪ ತುಪ್ಪ ಇರುತ್ತೆ, ಏನಾಗಲ್ಲ.
ಹಾಂ,
ತುಪ್ಪದಲ್ಲಿ ಮಾಡಿರೋದು ಯಾವಾಗಲೂ ತುಂಬ ದಿನ ಬಾಳಿಕೆ ಬರುತ್ತೆ ಚೆನ್ನಾಗಿ.
ಇದಿವಾಗ ಲಡ್ಡು ಮಾಡೋಕೆ ರೆಡಿ ಆಗಿದೆ.
ಓ
ನಾವು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ಬಿಟ್ಟು ಲಡ್ಡು ಮಾಡಿದ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹಾಕ್ಲಾ ಮಂಜೆಯವ್ರು?
ಕೈಯಲ್ಲಿ ಹಾಕಿ ಸ್ವಲ್ಪ.
ನೀವು ಒಂದೆರಡು ಟ್ರೈ ಮಾಡಿ, ಆಮೇಲೆ ತಿನ್ನಿರಂತೆ.
ಹಾಂ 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 ಕೊಡಿ ಮೇಡಮ್ ನಾನು ತಿಂತೀನಿ.
ಹ್ಞೂ ಈಗ ನೀವು ಶ್ರೀ
ನಾವು ಯಾವ ಸೈಜಲ್ಲಿ ಬೇಕಾದರೂ ಇದು ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಚಿಕ್ಕ ಚಿಕ್ಕ ಲಡ್ಡು ತಿನ್ನೋಕೆ ಇಷ್ಟ ಆಗುತ್ತೆ. ಈ ಥರ ಯಾವ ಥರ ದೊಡ್ಡದಾದರೂ ಚಿಕ್ಕದಾದರೂ ಯಾವುದಾದ್ರೂ ಮಾಡ್ಕೋಬೋದು.
ಹ್ಞೂ
ಮೇಡಮ್, ನಾನೇ ಫಸ್ಟ್ ಮಾಡಿದೆ ಮೇಡಮ್.
ಅಬ್ಬಾ, ಭಾರಿ ಮಾಡಿದ್ದೀರಲ್ಲ ಮಂಜಯ್ಯ ಅವರೇ, ಪರವಾಗಿಲ್ವೇ?
ನಾನೇ ಫಸ್ಟ್ ಮಾಡಿದ್ದು ಮೇಡಮ್.
ಹಾಂ, ಇದು ಉಲ್ಟಾ ಆಯ್ತಲ್ಲ ಅನಿತಾ.
ಗಂಡು ಮಕ್ಕಳು ಸ್ಟ್ರಾಂಗ್ ಗುರು.
ಅನಿತಾ ಅವರು ಅಷ್ಟೇ ಹಂಗೆ ಅಂದ್ಕೊಳ್ಳಿ ಬಿಡು,
ಹಂಗೆ ಅನ್ಕೋಬೇಕಷ್ಟೇ ಅವರು.
ಆ್ಯಕ್ಚುಲಿ ನನ್ನ ಹೆಂಡ್ತಿ ಈ ಥರ ಉಂಡಿ ಮಾಡಿದ್ರೆ ಅಥವಾ
ಖುಷಿ ಆಗಲಿ.
ಖುಷಿ ಆಗಲಿ ಆವಾಗ ಅವಾಗ
ರೊಟ್ಟಿ ಮಾಡಿದ್ರೆ,
ಏನು?
ಒಂದೊಂದ್ಸಲ.
ಅಥವಾ ರೊಟ್ಟಿ ಮಾಡಿದ್ರೆ ಮಕ್ಳಿಗೆ ಇಷ್ಟ ಆಗೋ ಥರ ಹೆಸರು ಬರೆದು ಕೊಡೋದು ಅದರಲ್ಲಿ.
ಹಾಂ, ಓ
ಆಮೇಲೆ ನಕ್ಷತ್ರ ಕಟ್ ಮಾಡ್ಕೊಡೋದು, ಅಂದರೆ ಶೇಪನ್ನು ಡಿಸೈನ್ ಮಾಡ್ಕೊಡ್ತಾರೆ.
ಡಿಸೈನು. ಓಹೋ ಹ್ಞೂ
ಲೈಕ್ ದೋಸೆನಲ್ಲೂ ಮಾಡ್ತಾರೆ, ಇಡ್ಲಿನಲ್ಲಿ ಮಾಡ್ತಾಳೆ, ಆಮೇಲೆ ಈ ಥರ ಉಂಡಿನಲ್ಲೂ.
ನನ್ನ ಮಕ್ಕಳು ಡಿಸೈನ್ ಡಿಸೈನ್ ಕೇಳ್ತಾರೆ, ದೋಸೆ ಫ್ಲವರ್ ಮಾಡಿಕೊಡು, ಅದ್ರಲ್ಲಿ ಫಿಶ್ ಮಾಡಿಕೊಡು, ಈ ಥರ.
ಹ್ಞೂ ಹೌದಾ?
ಚೆನ್ನಾಗಿ ಕಟ್ಟದ್ನಾ?
ಓ Pass
ಹಾಂ, ಇದು ಸಖತ್ತಾಗಿದೆ.
Thank you.
90%. So ಈಗ ಮಂಜೆ ಅವರೇ, ಇಲ್ಲ ಇಲ್ಲ ಇಲ್ಲ, ನಾನು ಫಸ್ಟ್ ತಿನ್ಬೇಕಲ್ವಾ, ನನಗೆ ತಾನೇ ನೀವು ಮಾಡಿಕೊಡ್ತಿದ್ದೀರಾ.
ಇದು ತಿಂದ್ಬಿಟ್ಟು ಮಾತಾಡ್ಲಾ ಅಥವಾ ಅಲ್ಲಿಡ್ಬೇಕಾ? ಓ ಓಕೆ. ನನಗೆ ಬಾಯಲ್ಲಿ ನೀರು ಬರ್ತಿದೆ ಜಾಸ್ತಿ.
ಬರುತ್ತೆ ಬರುತ್ತೆ, ಮಾಡಿ ಅಭ್ಯಾಸ ಇಲ್ವಲ್ಲ ಯಾವಾಗ.
ಘಮ ಘಮ ಅಂತಿದೆ ನೋಡಿ, ನನ್ನ ಹೆಂಡತಿ ಥರ
ಅಬ್ಬಾ ಆಹಾ,
ದುಂಡ್ ದುಂಡಾಗಿದೆ.
ಅದು ಹೆಂಗೆ ಲಡ್ಡುಗೆ ಹೋಲಿಸ್ತಿದ್ದಾರೆ ಅನಿತಾ ಅವ್ರಿಗೆ.
ನನಗೆ ಯಾವಾಗಲೂ ಕಾಲು ಇಳ್ಕೊಂಡಿರ್ತಾರಕ್ಕ ಇವರು.
ಹ್ಞೂ
ನನ್ಗೆ ಯಾರೋ ಹೇಳಿದ್ರು, ಹೆಂಡ್ತಿದು ಪಾದ ಮುಟ್ತಾ ಇದ್ರೆ ಲಕ್ಷ್ಮೀದೇವಿ ಒಲಿತಾಳೆ ಅಂತ.
ಹಾಂ ಅಬ್ಬಾ.
ಆವಾಗ ಅವಾಗ ಕಾಲು ಎಳಿತಾ ಇರ್ತೀನಿ.
ಸೊ ಈಗ ಹೊಲ್ದಿದ್ದಾರೆ ಬಿಡಿ ಮತ್ತೆ, ಹಾಗಿದ್ರೆ ಕಂಟಿನ್ಯೂ ಮಾಡಿ ನೀವು ಅದನ್ನ, ಅಲ್ವಾ ಅನಿತಾ ಅವ್ರೆ?
ಎಸ್ ಮೇಡಮ್.
ಎಷ್ಟು ಚೆನ್ನಾಗಿ ಬರ್ತಾ ಇದೆ ಸಜ್ಜೆದು. ಬರೀ ನಾವು ಸಜ್ಜೆ ರೊಟ್ಟಿ, ಈಗೀಗ ಸಜ್ಜೆ ದೋಸೆನೂ ಮಾಡ್ತೀವಿ, ಬಟ್ ಲಡ್ಡು ಕಮ್ಮಿ ಮಾಡೋದು.
ಹೌದು ಹೌದು ಹೌದು.
ಅನಿತಾ ಅವರೇ, ಮಕ್ಳಿಗೆ ಇಷ್ಟ ಆಗತ್ತಾ?
ಹೌದು, ಇದು ತುಂಬ ಇಷ್ಟ ಆಗುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ.
ಎಷ್ಟು ಜನ ಮಕ್ಕಳು? ಹ್ಞೂ ಹಾಂ, ಹೌದಾ?
ನಂಗಿಬ್ರು ಮಕ್ಕಳು, ಒಬ್ಳು ಮಗಳು, ಒಬ್ಬ ಮಗ. ಮಗಳೇ ಲಕ್ಷ್ಮಿ ಫಸ್ಟ್ ನಮ್ಮ ಮನೆಗೆ ಬಂದಿದ್ದು.
ಮೂರನೇ ಮಗನೂ ಇದ್ದಾನೆ, ನಮ್ಮ ತಮ್ಮ ಮಗ.
ಹೌದು, ಮನೆ
ಸೊ
ನಮ್ಮ ಮನೆ
ಮಕ್ಕಳೆಲ್ಲ.
ಹಂಗಾಗಿ ಮೂರು ಜನ.
ಮಕ್ಕಳು ಈಗ ಸದ್ಯಕ್ಕೆ 3.
ಓ, ಸೊ ತುಂಬಿದ ಒಂದು ಕುಟುಂಬ
Yes yes
ಹೌದೌದು.
ಅಲ್ವಾ, ಖುಷಿ ಆಗತ್ತೆ.
yes yes.
ಚೆನ್ನಾಗಿ ಬರ್ತಾ ಇದೆ.
ನಮ್ಮ ಅತ್ತೆ ಮಾವನೂ ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿರ್ತಾರೆ.
ಹ್ಞೂ ಹಾಂ
ಮದುವೆ ಆಗಿ 9 ವರ್ಷ ಆಯಿತು, ಒಂದು ಮಾತು ಹಿಂಗೆ ಅಂತ ಬೈದಿಲ್ಲ ನಮಗೆ.
ಹಾಂ ಹಾಂ ಹಾಂ
ನಮ್ಮ ಜೊತೆ ಯಾವಾಗಲೂ ಫ್ರೆಂಡ್ಲಿ ಆಗಿರ್ತಾರೆ.
ಹ್ಞೂ ಅಬ್ಬಾ, ಓ
ನೋಡಿ ಅವ್ರದ್ದು ಟ್ಯಾಟೂನೇ ಹಾಕ್ಸ್ಕೊಂಡಿದ್ದೀನಿ. ನಮ್ಮ ಅತ್ತೆ ಹೆಸರು ಇದು ಸುಮಿತ್ರಾ ಅಂತ ಟ್ಯಾಟೂನೇ ಹಾಕ್ಸ್ಕೊಂಡಿದ್ದೀನಿ.
ನಂದು ಇದೆಯಪ್ಪ, ನಂದು ತೋರ್ಸು.
ಅದು ಇರಲೇಬೇಕಲ್ಲ ಪ್ರೀತಿ ಮತ್ತೆ.
ಅದು ಇದು ಯಾರೋ ಏನು ಆಶ್ಚರ್ಯ ಪಡಲ್ಲ ಅವರು ಯಜಮಾನ್ರದ್ದು ಹಾಕ್ಸ್ಕೊಂಡಿದ್ದಾರೆ ಅಂತ.
ಹ್ಞೂ
ಬಟ್ ಅತ್ತೆದು ಹಾಕ್ಸ್ಕೊಳ್ಳೋದು ತುಂಬ ಕಡಿಮೆ ಅಲ್ವಾ? ಇಷ್ಟು ಟ್ಯಾಟೂ ಹಾಕ್ಸ್ಕೊಂಡಿದ್ದೀನಿ ಅಂದರೆ ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ನನಗೆ ಅಂತ.
ಖಂಡಿತವಾಗಿ ಕಮ್ಮಿ.
ಇದು ಪ್ರೀ ಪ್ಲ್ಯಾನ್ಡ್.
ಅನಿತಾ ಅವರೇ, ಲಡ್ಡು ಅವ್ರು ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ, ಸಾಕಷ್ಟಿವೆ. ಈಗ ನೆಕ್ಸ್ಟ್ ಮಂಜೆ ಅವ್ರು ಏನು ಮಾಡ್ಕೊಡ್ತಿದ್ದೀರಾ?
ಮೇಡಮ್ ಆಕ್ಚುಲಿ ನಮ್ಮ ಗಂಡ್ಮಕ್ಳಿಗೆ ಸ್ಪೆಷಲ್ಲು ಸ್ಟ್ರಾಂಗ್ ಹಾರ್ಸ್ ಪವರ್ ಬಾದಾಮ್ ಮಿಲ್ಕ್ ಮಾಡ್ತಿದ್ದೀನಿ madam.
ಹಾಂ ಹ್ಞೂ ಅಬ್ಬಾ, ಏನಪ್ಪ, ಓಹೋ, ಬಾದಾಮ್ ಹಾಲು.
Yes yes
ಹಾಗಾದರೆ ಬಾದಾಮ್ ಹಾಲಿಗೆ ತಯಾರಿ ಮಾಡ್ಕೊಳ್ಳಿ. ನಾನು ಅಷ್ಟರಲ್ಲಿ ವೀಕ್ಷಕರಿಗೆ ಈ ಲಡ್ಡು ಮಾಡೋದು ವಿಧಾನ ಹೇಳ್ಕೊಂಡು ಬರ್ತೀನಿ, ಸರಿನಾ?
yes yes madam.
ವೀಕ್ಷಕರೇ, ಸಜ್ಜೆಯಿಂದ ಲಡ್ಡು ಮಾಡಿದ್ದಾರೆ. ಇಂಗ್ಲೀಷಲ್ಲಿ ಪರ್ಲ್ ಮಿಲೆಟನ್ನು ಅಂತ ಹೇಳ್ತಾರೆ. ಈ ಒಂದು ಮಿಲೆಟ್ಸ್ ಜಾತಿಗೆ, ಕಿರುಧಾನ್ಯಕ್ಕೆ ಸೇರಿದಂತಹ ಈ ಒಂದು ಸಜ್ಜೆ ಲಡ್ಡು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಸಾಮಗ್ರಿಗಳು ಒಂದ್ಸರಿ ಕ್ವಿಕ್ಕಾಗಿ ರೀಕ್ಯಾಪ್ ನೋಡ್ಕೊಂಡು ಬಂದ್ಬಿಡೋಣ.
ಸಜ್ಜೆ ಲಡ್ಡು ಮಾಡುವ ವಿಧಾನ: ಬಾಣಲೆಗೆ ದೊಡ್ಡ ಚಮಚ ತುಪ್ಪ ಹಾಕಿ ಕರಗಿಸಿ 7ರಿಂದ 8 ಬಾದಾಮಿಯನ್ನು ಹುರಿದು ತೆಗೆದಿಟ್ಟುಕೊಳ್ಳಿ. ಇದೇ ರೀತಿ 7ರಿಂದ 8 ಗೋಡಂಬಿ ಮತ್ತು 10ರಿಂದ 15 ಒಣದ್ರಾಕ್ಷಿಯನ್ನು ಹುರಿದು ತೆಗೆದಿಟ್ಟುಕೊಳ್ಳಿ. ಸಜ್ಜೆಯನ್ನು ಹುರಿದು ತಯಾರಿಸಿದಂತಹ ಹಿಟ್ಟನ್ನು ಒಂದು ಬಟ್ಟಲಿನಷ್ಟು ತೆಗೆದುಕೊಂಡು ಇದಕ್ಕೆ 1 ಚಮಚ ತುಪ್ಪ ಹಾಕಿ ಸುಮಾರು 8ರಿಂದ 10 ನಿಮಿಷಗಳ ಕಾಲ ಹುರಿದು ಸ್ವಲ್ಪ ತಣಿಯಲು ಬಿಡಿ. ಈ ಹಿಟ್ಟಿಗೆ 3/4 ಬಟ್ಟಲು ಬೆಲ್ಲದ ಪುಡಿ, ಹುರಿದಿಟ್ಟುಕೊಂಡ ಒಣಹಣ್ಣುಗಳು ಮತ್ತು ಅರ್ಧ ಬಟ್ಟಲು ಒಣಕೊಬ್ಬರಿ ತುರಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪವೇ ಬೆಚ್ಚಗಿನ ಹಾಲು ಹಾಕಿ ಉಂಡೆ ಕಟ್ಟಿದರೆ ನವರಾತ್ರಿಯಲ್ಲಿ ವಿಶೇಷವಾಗಿ ಸಜ್ಜೆ ಲಡ್ಡು ತಯಾರಿಸಿ ಸವಿದು ಆಹಾ ಎಂಥ ರುಚಿ ಅನ್ನಬಹುದು.
ವೀಕ್ಷಕರೇ, ಪೌಷ್ಟಿಕವಾದಂತಹ ಸಜ್ಜೆ ಲಡ್ಡು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬಂದ್ರಲ್ವಾ. ಈಗ ನಮ್ಮ ಅತಿಥಿ ಮಂಜಯ್ಯ ಅವರು ಬಾದಾಮ್ ಹಾಲು ಮಾಡೋಕ್ಕೆಲ್ಲ ರೆಡಿಯಾಗಿದ್ದಾರೆ, ಸಜ್ಜಾಗಿದ್ದಾರೆ. ಬನ್ನಿ ಹಾಗಾದರೆ ಹೇಗೆ ಮಾಡ್ತಾರೆ ಅಂತ ನೋಡೋಣ, ತಿಳ್ಕೊಳ್ಳೋಣ ಅವರಿಂದಾನೆ.
Yes yes madam.
Manjayya ಅವರೆಲ್ಲ ರೆಡಿನಾ?
Yes, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಮೇಡಮ್.
ನಾನು ನಿಮ್ಮ ಕೈಯಿಂದ ಬಾದಾಮ್ ಹಾಲು ಕುಡಿಯೋಕ್ಕೆ ಕಾಯ್ತಾ ಇದ್ದೀನಿ
Yes yes madam.
ನಾನು ಕೂಡ
ಅಲ್ವಾ ಅನಿತಾ? ಎಸ್, ನಾವಿಬ್ಬರು ಕಾಯ್ತಾ ಇದ್ದೀವಿ. ಸೊ ಮೊದಲಿಗೆ ಏನು ಮಾಡ್ತೀರಾ ಹಾಗಿದ್ರೆ?
ಮೇಡಮ್, ಈಗ ಮೊದಲನೇದಾಗಿ ನಾವು ಅರ್ಧ ಲೀಟ್ರ್ ಹಾಲನ್ನು ಈ ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ.
ಹಾಕ್ತಾರೆ.
ಹಾಲನ್ನು ಇದರಲ್ಲಿ ಹಾಕಿಬಿಟ್ಟು ಒಂದು 10 ಮಿನಿಟ್ಸ್ ಬಿಸಿ ಮಾಡೋಣ ಮೇಡಮ್.
ತಗೊಳ್ಳಿ. ಸರಿ.
ಫುಲ್ಲು ಕುದಿಬೇಕು ಮೇಡಮ್ ಅದು, ಯಾಕೆಂದರೆ ಹೆಣ್ಮಕ್ಳಿಗೆ ಆತ್ರ ಜಾಸ್ತಿ ಇರುತ್ತೇನೋ ಕೇಳ್ಪಟ್ಟಿದ್ದೆ ನಾನು, ಅದಕ್ಕೆ ಅದು ಕುದಿಯೋವರೆಗೂ ವೆಯ್ಟ್ ಮಾಡಿ ಅಂತ.
ಹೌದಾ ಹೌದಾ ಅನಿತಾ? ದಿನ ಹಾಂ ಹಾಂ
ಗಂಡ್ಮಕ್ಳಿಗೆ ಇಲ್ಲ, ಗಂಡ್ಮಕ್ಳಿಗೆ ಆತ್ರ ಜಾಸ್ತಿ. ಅದನ್ನ ಬೇಯ್ತಾ ಇರುತ್ತೆ, ಆಯ್ತಾ ಟೈಮ್ ಆಯ್ತಾ, ಆಯ್ತಾ ಟೈಮ್ ಆಯ್ತಾ ಅಂತ ಈ ತರ ಹೇಳ್ತಾ ಇರ್ತಾರೆ.
ಆಮೇಲೆ
ಅವ್ರಿಗೆ ಜಾಸ್ತಿ.
ಹಾಂ
ಇನ್ನೊಂದು ಬೋಲ್ ಕೊಡಿ ಮೇಡಮ್ ಅದು.
ಇದಾ?
ಹಾಂ, ಬೋಲಲ್ಲಿ ಸ್ವಲ್ಪ ಕೇಸರಿನ ಹಾಕಿ, ಯಾಕೆ ಅಂದರೆ ಬಣ್ಣ ಬರಬೇಕಲ್ವಾ.
ಸರಿ, ಓಕೆ, ತಗೊಳ್ಳಿ.
ಹಾಂ, ಸ್ವಲ್ಪ 1 ಸ್ಪೂನ್ ಅಷ್ಟು ಹಾಲನ್ನ ಅದ್ರಲ್ಲಿ ಹಾಕಿ ಒಂದು 10 ಮಿನಿಟ್ಸ್ ಅದು ಕಲರ್ ಆಗೋವರೆಗೂ ಅಲ್ಲೇ ಬಿಡಬೇಕು.
ಓಹ್,
ಮೇಡಮ್, ಈಗ ಈ ಬೌಲಲ್ಲಿ ಮಿಕ್ಸಿ ಜಾರಲ್ಲಿ ಡ್ರೈ ಇದಿದ್ದಾವೆ, ಗೋಡಂಬಿ, ದ್ರಾಕ್ಷಿ ಮತ್ತು ಪಿಸ್ತಾನ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದು ಹಾಲು ಸ್ವೀಟ್ ಆಗಬೇಕು ಅಂದರೆ ನನ್ನ ಹೆಂಡತಿ ಕೈಯಲ್ಲಿ ಅದನ್ನು ಪೌಡ್ರ್ ಮಾಡಿಸ್ಕೊಂಡು ಹಾಕೋಣ.
ಹ್ಞೂ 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 ಹಾಂ ಸರಿ. ಅಬ್ಬಾ, ಆಹಾ, ಸಕ್ಕರೆ ಬೇಡ ಹಾಗಿದ್ರೆ.
ಸಕ್ಕರೆ ಸ್ವಲ್ಪ ಹಾಕೋಣ. ಇವಾಗ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಮ್ಮ.
ಹ್ಞೂ ಹಾಕಿ, ಓಕೆ.
ಇದು ಡ್ರೈ ಇದು ಸರ್, ಡ್ರೈದು ಇದರಲ್ಲಿ ಒಂದು ಎಂಟು ಹಾಕ್ಬೋದು ಅಂದಾಜಾಗಿ ನಿಮ್ಮ ಇದಕ್ಕೆ ಅಂತ ಅಂದರೆ.
ಹ್ಞೂ ಬಾದಾಮಿ. ಹ್ಞೂ ಹ್ಞೂ
ಅರ್ಧ ಲೀಟ್ರಿಗೆ ಹಾಲಿಗೆ ಬೇಕಾಗಿರೋಷ್ಟು ನಾನು ಹೇಳ್ತಾ ಇದ್ದೀನಿ. ಪಿಸ್ತಾನು ಡ್ರೈ ಇರ್ತಕ್ಕಂಥ ಪಿಸ್ತಾ ಹಾಕ್ತಾ ಇದ್ದೀನಿ ಒಂದು 8.
ಹ್ಞೂ ಹ್ಞೂ
ಹಾಗೆ ಗೋಡಂಬಿ ಕೊಡಮ್ಮ. ಹಾಂ, ಒಂದು ಗೋಡಂಬಿನೂ ಒಂದು 8 ಹಾಕ್ಕೊಳ್ಳಿ ಅಂದಾಜು.
ಓಕೆ.
ಇದನ್ನು ಇವಾಗ ಪೌಡ್ರ್ ಮಾಡಿಕೊಂಡು ನಮ್ಮ ಮನೆಯವರು ನಂಗೆ ದಯಮಾಡಿ ಸಹಾಯ ಮಾಡಬೇಕು ಅಂತೇಳಿ ಅವ್ರಿಗೆ ವಿನಂತಿ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ ಓಹೋಹೋ, ಅಷ್ಟು.
ಯಾಕೆಂದರೆ ಹಾಲು ಸ್ವೀಟ್ ಆಗಬೇಕಲ್ಲ ಮೇಡಮ್, ಹಾಗಾಗಿ ಅವರು ಪೌಡ್ರ್ ಮಾಡ್ಕೊಂಬರಲಿ.
ಹಾಂ, ಓಹೋ, ಇದು ಡ್ರೈ ಫ್ರೂಟ್ಸಿಂದ ಸ್ವೀಟ್ ಆಗಿಬಿಡತ್ತೆ.
ಎಸ್ ಎಸ್ ಎಸ್.
ಆಯ್ತು ಅನಿತಾ ಅವರೇ, ಅದನ್ನು ಪೌಡರ್ ಮಾಡ್ಕೊಂಡು ತಂದ್ಕೊಡಿ ಆಗಿದೆ.
ಹಾಂ, ಹಾಲು ಕುದೀತಿದೆ, ಸ್ವಲ್ಪ ಬೇಗ ಬನ್ನಿ ಮೇಡಮ್.
ಹ್ಞೂ ಹೋಗಿ ಬನ್ನಿ, ಪೌಡರ್ ಮಾಡ್ಕೊಂಡು ಬನ್ನಿ.
ಇದಿವಾಗ ಪೌಡ್ರ್ ಆಗಿದೆ.
ವಾ, ವೆರಿ ಗುಡ್. ನನ್ನ ಒಂದೊಂದು ಸರಿ ಕೋಪ ಬಂದರೆ ಹಿಂಗೆ ರುಬ್ಕೊಂಬರೋದು, ತುಂಬ ಚೆನ್ನಾಗಿ ರುಬ್ಬಿದ್ರ, ವೆರಿ ಗುಡ್. ಇದನ್ನು ಇದರಲ್ಲಿ ಹಾಕಿಟ್ಕೊಳ್ಳೋಣ.
ಸೊ ಯಾವ ಊರು ಮಂಜೆಯವರು ನಿಮ್ಮದು?
ನಮ್ದು ಆ್ಯಕ್ಚುಲಿ ಮೇಡಮ್ ರಾಣೆಬೆನ್ನೂರು ತಾಲೂಕು, ಉತ್ತರ ಕರ್ನಾಟಕದ ಹೆಬ್ಬಾಗಿಲ ಅಂತಾನೆ ಹೆಸರುವಾಸಿಯಾಗಿದೆ. ಆ ರಾಣೆಬೆನ್ನೂರು ತಾಲೂಕಿನಲ್ಲಿರ್ತಕ್ಕಂಥ ಒಂದು ಪುಟ್ಟ ಗ್ರಾಮ. ನಮ್ಮ ಊರ ಹೆಸರೇ ಸಣ್ಣ ಸಂಗಾಪುರ, ಸಿಂಗಾಪುರ ಅಲ್ಲ, ಸಣ್ಣ ಸಂಗಾಪುರ.
ಓಕೆ, ಸಣ್ಣ ಸಂಗಾಪುರದ ಮಂಜೆಯವರು. ಮುಂದೆ ಏನು ಮಾಡ್ತಿದ್ದೀರಾ ಈಗ ಬಾದಾಮ್ ಹಾಲಿಗೆ ಮುಂದಿನ ಕಾರ್ಯಕ್ರಮ?
ಇದು ಪೇಸ್ಟ್
ಇದನ್ನ ಇನ್ನೊಂದು ಸಾರಿ ನಾನು ಅವಾಗಲೇ ಹೇಳಿ ಕಳಿಸ್ಬೇಕಿತ್ತು ನನ್ನ ಹೆಂಡತಿಗೆ.
ಹ್ಞೂ
ಈಗ ಇದು ನೈಟು ನೆನೆ ಇಟ್ಟಿರ್ತೀವಿ ಮೇಡಮ್. ಇದು
ಹ್ಞೂ ರಾತ್ರಿ ಬಾದಾಮಿ.
ಬಾದಾಮಿ
ಬಾದಾಮಿನ ನೈಟು ಹಾಲಲ್ಲಾಗಲಿ ಅಥವಾ ನೀರಲ್ಲಾಗಲಿ ನೆನೆ ಇಟ್ಬಿಟ್ಟು ಬೆಳಗ್ಗೆ ಸಿಪ್ಪೆ ಸುಲಿದು ಬಿಡಬೇಕು.
ಹ್ಞೂ
ಅಂದರೆ ನಮ್ಗೆ ಯಾವಾಗ ಬಾದಾಮಿ ಮಾಡ್ಕೋಬೇಕು ಅನ್ಸುತ್ತೋ ಮಿಲ್ಕ್, ಆವಾಗ ಸಿಪ್ಪೆ ಸುಲಿದ್ಬಿಟ್ಟು ಇದನ್ನ ಸ್ವಲ್ಪ ಪೇಸ್ಟ್ ಥರ ಮಾಡಬೇಕು.
ಹ್ಞೂ ಹ್ಞೂ
ನಮ್ಮ ಮನೆಯವ್ರು ಚೆನ್ನಾಗಿ ಮಾಡ್ತಾರೆ ಪೇಸ್ಟ್.
ಸರಿ. ಹೌದಾ?
ಹಾಂ, ನಾನು ಮಾಡಿ ಮಾಡಿ ಅಭ್ಯಾಸ ಇದೆ ಅವ್ರಿಗೆ, ಸ್ವಲ್ಪ ಪೇಸ್ಟ್ ಮಾಡ್ಕೊಂಬಂದ್ಕೊಳ್ಳಿ.
ಅದರಲ್ಲೂ ಸಿಹಿ ಇರತ್ತಾ?
ಹೌದು ಮೇಡಮ್.
ನೆನೆಸಿರೋ ಬಾದಾಮಿ ಸಿಪ್ಪೆ ತೆಗ್ದಿರೋದು.
ಹಾಂ, ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಂಬಮ್ಮ. ಆ್ಯಕ್ಚುಲಿ ನಂಗೆ ಸ್ವಲ್ಪ ಸಕ್ಕರೆ ಕೊಡ್ತೀಯಾ? ನಾನು ಸಕ್ಕರೆ ಹಾಕಬೇಕಲ್ಲ ಈಗ, ಹಾಲು ಕುದೀತಾ ಇದೆ.
ಎಸ್, ತಗೊಂಬಿಡು. ಹಾಂ
ಹಾಂ, ನಾನೀಗ ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ತೀನಿ.
ಹ್ಞೂ
ನಮಗೆ ಎಷ್ಟು ಸಕ್ಕರೆ ತಿನ್ನಬೇಕು ಅನ್ಕೋತೀರೋ ಅಷ್ಟು ಸಕ್ಕರೆನ ಹಾಕ್ಕೋಬೋದು. ಅದಕ್ಕೆ ಬೇಕಾದಷ್ಟು ಹಾಕ್ಕೊಳ್ಳಿ. ಕೆಲವೊಬ್ಬರು ಸಿಹಿ ಜಾಸ್ತಿ ತಿಂತಾರೆ, ಕೆಲವೊಬ್ರು ಕಮ್ಮಿ ತಿಂತಾರೆ, ಹಾಗಾಗಿ
ಈಗ ನಿಮ್ಮ ಹೆಂಡ್ತಿನೇ ತುಂಬ ಸಿಹಿಯಾಗಿದ್ದಾಳೆ, ಅದೇ ಸಿಹಿ ಸಕ್ಕರೆನೇ ಬೇಡ ಅಂತ ಹಾಕಲ್ಲ ಅಂದ್ಕೊಂಡಿದ್ನಲ್ಲ.
ನಾನು ಹೌದು ಇಲ್ಲ, ನಾನು ನಾರ್ಮಲ್ಲಾಗಿ ಅವಳ ಜೊತೆಲಿದ್ದರೆ ಸ್ವೀಟ್ ಕಮ್ಮಿ ತಿಂತೀನಿ. ಹಾಂ, ಏಕೆಂದರೆ ಸ್ವೀಟ್ ಫ್ಯಾಕ್ಟ್ರಿನೇ
ಅಬ್ಬಾ,
ನಿಮಗೆಲ್ಲ ಕೊಡಬೇಕು ಅಂತಂದೇಳಿ ಸಕ್ಕರೆ ಹಾಕ್ತಾ ಇದ್ದಾರೆ.
ಪಕ್ಕದಲ್ಲಿದೆ.
ಹೌದು.
ನಾವು ಬಾದಾಮ್ ಪೇಸ್ಟನ್ನು ಮಿಕ್ಸಿಗೆ ಹಾಕ್ಕೊಂಬಂದಿರ್ತಕ್ಕಂಥದ್ದು ಇದು. ಇದನ್ನು ನಮಗೆ ಒಂದೆರಡು ಸ್ಪೂನು ಅಥವಾ ತಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ
ಕುದೀತಾ ಇರುತ್ತೆ. ಸಕ್ಕರೆನೂ ಕರಗಿದೆಯಾ ಇಲ್ವಾ ಅಂತಲೂ ಸ್ವಲ್ಪ ಗಮನ ಹರಿಸ್ಬೇಕು. ಕರಗಿದ್ದಾದ್ಮೇಲೆ ಬಾದಾಮ್ ಇದನ್ನೆಲ್ಲ ಆದಮೇಲೆ ಮತ್ತೆ ಡ್ರೈ ಪೌಡ್ರನ್ನ ನಾವು ಮಿಕ್ಸಿ ಮಾಡಿಕೊಂಡು ಫಸ್ಟಲ್ಲೇ ಇಟ್ಕೊಂಡ್ವಿ. ಸೊ ಅದನ್ನು ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅದಕ್ಕೆ ಬೇಕಾದಷ್ಟನ್ನು ನಾವು ಹಾಕ್ಕೊಂಡ್ರೆ ಅದು ಬಾಯಲ್ಲಿ ಕುಡಿಯುವಾಗ ಚೆನ್ನಾಗಿ ಒಂದು ಮದ ಕೊಡುತ್ತೆ. ಹಂಗಾಗಿ ಎಷ್ಟು ಬೇಕಷ್ಟು, ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಮ್ಮಿನೂ ಆಗಬಾರ್ದು.
ಹ್ಞೂ.
ಹಾಕ್ಕೊಂಡು ಮಿಕ್ಸ್ ಮಾಡಿದ್ಮೇಲೆ ನೋಡಿ,
ವಾವ್.
ಈಗ ಬಾದಾಮಿನ ನಾವು ಸಾರಿ ಕೇಸರಿನ ಹಾಲಲ್ಲಿ ನೆನೆ ಇಟ್ಟಿದ್ವಿ ಅಲ್ವಾ, ಸೊ ಅದನ್ನ ಇದ್ರಲ್ಲಿ ಹಾಕೊಂಡ್ರೆ ಈಗ ನೋಡಿ ಇದು ವೈಟ್ ಇದೆ, ವೈಟ್ ಕಲರಲ್ಲಿ ಇದೆ.
ಹಾಂ, ಅದೇ. ಹ್ಞೂ ಹ್ಞೂ
ಇದನ್ನ ನಾವು ಸ್ವಲ್ಪ ಕೇಸರಿನೆಲ್ಲ ಹಾಕೊಂಡ್ಮೇಲೆ ಅದು ಸ್ವಲ್ಪ ಬಾದಾಮ್ ಫ್ಲೇವರ್ ಬರುತ್ತೆ.
ಹ್ಞೂ
ಈ ಬಾದಾಮ್ ಮಿಲ್ಕ್ ಕುಡಿದ್ರೆ ಮೇಡಮ್ ನೀವು ದಿನ ಬೆಳಗ್ಗೆ ಅಲ್ಲಿಂದ ಇಲ್ಲಿಗೆ ಬರ್ತೀರಾ.
ಹ್ಞೂ.
One more, one more.
ಅಯ್ಯಯ್ಯಪ್ಪ, ಮತ್ತೆ ಮತ್ತೆ ಬರಬೇಕಾಗತ್ತೆ ನಿಮ್ಮ ಮನೆಗೆ.
ಎಸ್, ಖಂಡಿತ ಖಂಡಿತ.
ಹೌದಾ?
ಎಸ್. ಇವಾಗ ಮೇಡಮ್ ಇದು ನಮ್ದು ಬಾದಾಮಿ ಮಿಲ್ಕು ರೆಡಿ ಆಗಿದೆ.
ಹ್ಞೂ. ಹಾಂ
ಇದನ್ನ ತಾವು ಎರಡು ತರ ಕುಡಿಬೋದು.
ಹಾಂ.
ಒಂದು, ಇದನ್ನ ಫ್ರಿಡ್ಜ್ ಅಲ್ಲಿ ಒಂದು ಗ್ಲಾಸಲ್ಲಿ ಹಾಕ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟು ಕೋಲ್ಡ್ ಬಾದಾಮಿನೂ ಕುಡಿಬೋದು.
ಹ್ಞೂ. ಹೌದು.
ಅದೇ ರೀತಿ ನೀವು ಹಾಟ್ ಆಗಿ ಕುಡಿಬೇಕು ಅನ್ನೋರಿದ್ರೆ ಅದನ್ನ ಇವಾಗ ಬಿಸಿ ಆದ ತಕ್ಷಣನೇ ಕುಡಿಬೋದು ಮೇಡಮ್.
ಹ್ಞೂ ಹ್ಞೂ.
Yes madam,
ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ.
yes madam.
ಹ್ಞೂ. ಇವನ್ ಈ
ಈ ವೆದರ್ ಕೂಡ ಮಳೆ ಇರೋದ್ರಿಂದ ಬಿಸಿದ್ ಕುಡಿದ್ರೆ ತಮಗೆ ಚೆನ್ನಾಗಿರುತ್ತೆ ಮೇಡಮ್.
ಬಾದಾಮಿ ಅಂದರೆ ತುಂಬಾ ಪೌಷ್ಟಿಕಾಂಶ ಉಳ್ಳಂತಹ ಒಂದು dry fruits.
Yes madam, yes madam.
ಎಲ್ಲರೂ ದಿನನಿತ್ಯ ಅದರ ಸೇವನೆ ಹೇಳ್ತಾರೆ ಆ್ಯಕ್ಚುಲಿ ಆಗಿ.
ಹೌದು ಹೌದು ಹೌದು.
ಸೊ ಹೇರಳವಾದಂಥ ಪೌಷ್ಟಿಕಾಂಶ ಇರುವಂಥದ್ದು ಬಾದಾಮಿ ಮತ್ತು ಪಿಸ್ತಾನೂ ಅಷ್ಟೇ, ಮತ್ತು ಗೋಡಂಬಿ, ಶಕ್ತಿವರ್ಧಕ ಇವೆಲ್ಲವೂ ಕೂಡ.
Yes yes madam, exactly right. Yes madam. Madam ಒಂದು ಸ್ವಲ್ಪ ಟೇಸ್ಟ್ ಮಾಡಿ.
so ಓಕೆ.
ಬಿಸಿ ಬಿಸಿ ಬಾದಾಮ್ ಹಾಲು.
ಆಹಾ, ಆಯಿತು, ನಾನು ಟೇಸ್ಟ್ ಮಾಡಿ ಹೇಳ್ತೀನಂತೆ. ಅದಕ್ಕೂ ಮುಂಚೆ ವೀಕ್ಷಕರಿಗೆ ಹೇಳ್ಬಿಡ್ತೀನಿ ಹೇಗೆ ಮಾಡೋದು ಅಂತ ಒಂದ್ಸರಿ.
Yes madam, please please please.
ವೀಕ್ಷಕರೇ, ನನ್ನ ಕೈಯಲ್ಲಿದೆ ಶಕ್ತಿವರ್ಧಕ, ಬಲವರ್ಧಕ, ಹೇರಳವಾದಂತಹ ಪೌಷ್ಟಿಕಾಂಶ ಇರುವಂತಹ ಬಾದಾಮಿ ಹಾಲು. ಸರಳವಾಗಿ ಮನೆಯಲ್ಲೇ ನಾವು ಹೇಗೆ ತಯಾರಿಸ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಮಂಜಯ್ಯ ದಂಪತಿಯವರು. ಅದನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕಾಗುತ್ತೆ ಸಾಮಗ್ರಿಗಳು ಎಲ್ಲವನ್ನು ಮತ್ತೊಂದು ಸರಿ ರೀಕ್ಯಾಪ್ ನೋಡ್ಕೊಂಡು ಬಂದ್ಬಿಡೋಣ.
ಬಾದಾಮಿ ಹಾಲು ತಯಾರಿಸುವ ವಿಧಾನವನ್ನು ಈಗ ನೋಡೋಣ. ಒಂದು ಪಾತ್ರೆಯಲ್ಲಿ ಅರ್ಧ ಲೀಟರ್ ಹಾಲನ್ನು ಕಾಯಲು ಇಡಿ. ಒಂದು ಬಟ್ಟಲಿಗೆ ಸ್ವಲ್ಪ ಕೇಸರಿ ದಳಗಳನ್ನು ಹಾಕಿ ಒಂದು ಚಮಚ ಹಾಲಿನೊಂದಿಗೆ ನೆನೆಯಲು ಬಿಡಿ. ಒಂದು ಮಿಕ್ಸಿ ಜಾರಿಗೆ 7ರಿಂದ 8 ಬಾದಾಮಿ, 7ರಿಂದ 8 ಪಿಸ್ತಾ, 7-8 ಗೋಡಂಬಿ ಹಾಕಿ ತರಿತರಿಯಾಗಿ ರುಬ್ಬಿ ತೆಗೆದಿಟ್ಟುಕೊಳ್ಳಿ. ಅದೇ ಮಿಕ್ಸಿ ಜಾರಿಗೆ ನೆನೆಸಿ ಸಿಪ್ಪೆ ತೆಗೆದ 15ರಿಂದ 20 ಬಾದಾಮಿಯನ್ನು ಸ್ವಲ್ಪ ನೀರಿನೊಂದಿಗೆ ನುಣ್ಣಗೆ ರುಬ್ಬಿ ಪೇಸ್ಟ್ ತಯಾರಿಸಿಕೊಳ್ಳಿ. ಕಾಯಲು ಇಟ್ಟ ಹಾಲಿಗೆ 4ರಿಂದ 5 ಚಮಚ ಸಕ್ಕರೆ, ರುಬ್ಬಿದ ಬಾದಾಮಿ ಪೇಸ್ಟ್, ಒಣಹಣ್ಣುಗಳ ಪುಡಿ, ನೆನೆಸಿದ ಕೇಸರಿ ಈ ಎಲ್ಲವನ್ನು ಹಾಕಿ ಒಂದೆರಡು ನಿಮಿಷ ಕೂಡಿಸಿದರೆ ಘಮ ಘಮಿಸುವ ಬಾದಾಮಿ ಹಾಲು ಕುಡಿಯಲು ಸಿದ್ಧ.
ವೀಕ್ಷಕರೇ, ಸಜ್ಜೆ ಲಡ್ಡು ನನ್ನ ಕೈಯಲ್ಲಿದೆ, ಮತ್ತು ಇದು ಬಾದಾಮ್ ಹಾಲು ಮನೇಲಿ ಹೇಗೆ ತಯಾರಿಸಿದ್ರು ಎರಡೂ ನೋಡಿದ್ರಿ, ಆದರೆ ನಾನು ಇನ್ನೂ ರುಚಿ ನೋಡಿಲ್ಲ. ಈಗ ರುಚಿ ನೋಡುವ ಸಮಯ. ಸೊ ಅನಿತಾ ಅವ್ರ ಲಡ್ಡು ಹೇಗೆ ಮಾಡಿದ್ದಾರೆ ನಾನಂತೂ ತಿಂತೀನಿ, ನೀವಿಬ್ಬರು ಬೈಟು ಮಾಡ್ಕೊಳ್ಳಿ, ತುಂಬ ಸ್ವೀಟ್ ಆಗಿದ್ದೀರಲ್ಲ, ಹೇಳಿ ನಿಮಗೂ ಗೊತ್ತಾಗತ್ತೆ ಹೇಗೆ ಮಾಡಿದ್ದೀರಾ ಅಂತ. ತಗೊಳ್ಳಿ, ನಾನು ನೋಡ್ತೀನಿ.
ತುಂಬ ಚೆನ್ನಾಗಿದೆ ಸರ್.
ನಾನು ಹೇಳಬೇಕದನ್ನು, ನೀವು ಮಾಡಿರೋದು.
ಆ್ಯಕ್ಚುಲಿ
ಓಕೆ,
ನೋಡಿ ಏನು ಹೇಳ್ತಾರೋ.
ಸೂಪರಾಗಿದೆ ವೀಕ್ಷಕರೇ. ದಿನ ಒಂದು ಈ ಥರದ್ದು ಲಡ್ಡು ತಿಂದ್ಬಿಟ್ರೆ ಅಷ್ಟೇ. ಯಾಕೆಂದರೆ ಈ ಸಜ್ಜೆ ಲಡ್ಡು ಅಂತಂದರೆ ಸಾಕಷ್ಟು ಹೇರಳವಾದಂತಹ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ, ಇದೇನೆಂದರೆ ಒಂದು ಗ್ಲೂಟೆನ್ ಫ್ರೀ ಇರೋದು, ಕಿರುಧಾನ್ಯಗಳ ಜಾತಿಗೆ ಸೇರೋದ್ರಿಂದ ನಿಮಗೆಲ್ಲರಿಗೂ ಗೊತ್ತು ಕಾರ್ಬೋಹೈಡ್ರೇಟ್ ಇರಲ್ಲ, ಕಾರ್ಬ್ಸ್ ಇರಲ್ಲ. ಸೊ ಡಯಟ್ಗೆ ಹೇಳಿ ಮಾಡಿದಂಥ ಲಡ್ಡು ಹಬ್ಬಗಳಲ್ಲಿ, ಅದರಲ್ಲೂ ನವರಾತ್ರಿ ಹಬ್ಬ ಅಂದಮೇಲೆ ದಿನಾ ಒಂದೊಂದು ಸಿಹಿ ಮಾಡ್ಕೋಬೋದಲ್ವಾ. ಈ ಲಡ್ಡು ಕೂಡ ನವರಾತ್ರಿಯ ಒಂದು ದಿನದಲ್ಲಿ ನೀವು ಸೇರಿಸ್ಕೋಬೋದು. ತುಂಬ ರುಚಿಯಾಗಿದೆ ಅನಿತಾ, ಅದ್ಭುತವಾಗಿದೆ. ಈಗ ಮಂಜಯ್ಯ ಅವ್ರು ಮಾಡಿಕೊಟ್ಟಂಥ ಬಾದಾಮ್ ಹಾಲು ನಾವಿಬ್ಬರೇ ಕುಡಿದು ಹೇಳೋಣ ಹೇಗಿದೆ ಅಂತ ಅಲ್ವಾ?
ನಾನು ಕ್ಯೂರಿಯಸ್ ಆಗಿದ್ದೀನಿ ಹೇಗಿದೆ ಅಂತ.
ಬಾದಾಮಿ ಹಾಲು, ಮನೆಯಲ್ಲಿ ಮಾಡಿದಂಥ ಬಾದಾಮಿ ಹಾಲು ಬಿಸಿ ಬಿಸಿಯಾಗಿದೆ ವೀಕ್ಷಕರೇ. ಆಹಾ, ಎಷ್ಟು ರಿಫ್ರೆಶಿಂಗ್ ಇದೆ ಅಂದರೆ ಖಂಡಿತವಾಗಿ ತುಂಬ ರಿಫ್ರೆಶಿಂಗ್ ಇದೆ, ಪರ್ಫೆಕ್ಟಾಗಿ ಬಂದಿದೆ.
Thank you.
ಮೊದಲನೇ ಸರಿ ಮಾಡ್ತಿದ್ದೀರಾ ಅಂತೇನು ಅನ್ನಿಸ್ತಾ ಇಲ್ಲ.
But ಹೆಂಡತಿ ಜೊತೆಲಿದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಓ ಅಬ್ಬಾ, ಬಿದ್ದೋಗ್ಬಿಡ್ಬೇಕು ಹೆಂಡ್ತಿ ಅಲ್ಲೇ. ಓಕೆ ಮಂಜಯ್ಯವರೇ ಹಾಗೆ ಅನಿತಾ ಅವರೇ, ನಮ್ಮಿಬ್ಬರಿಗೂ ಕೂಡ ನಮ್ಮ ಆಹಾ ಎಂಥ ರುಚಿ ಕಾರ್ಯಕ್ರಮಕ್ಕೆ ಬಂದು ಅದ್ಭುತವಾದಂತಹ ಎರಡು ಅಡುಗೆಗಳು ಮಾಡಿ ತೋರಿಸಿದ್ರಿ, ಒಂದು ಸಜ್ಜೆ ಲಡ್ಡು ಮತ್ತು ಬಾದಾಮಿ ಹಾಲು.
ನಮ್ಮನ್ನು ಪುಟ್ಟ ವ್ಯಕ್ತಿಗಳನ್ನು ಗುರುತಿಸಿ ಇವತ್ತು ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಮತ್ತು ಡೈರೆಕ್ಟ್ರಿಗೂ ಮತ್ತು Chandana ಚಾನಲ್ ಅವ್ರಿಗೂ ಕೂಡ, ಎಲ್ಲ ಟೆಕ್ನಿಷಿಯನ್ಸ್ಗಳು ಕೂಡ ತುಂಬ ಧನ್ಯವಾದಗಳು. Thank you so much.
9 ದಿನಗಳು ಪ್ಲಸ್ ಒಂದು ದಿನ ದಸರಾ ಹಬ್ಬ ಅಥವಾ ವಿಜಯದಶಮಿ ಅಂತ ನಾವೆಲ್ಲ ಆಚರಿಸ್ತೀವಿ. ನಮ್ಮ ನಾಡಿಗೆ ಆ ಚಾಮುಂಡೇಶ್ವರಿ ಕೂಡ ನಮಗೆಲ್ಲ ದೈವ ಸ್ವರೂಪ. ಈ ಹಬ್ಬಕ್ಕೆ ನಮ್ಮ ಆಹಾ ಎಂಥ ರುಚಿ ವೀಕ್ಷಕರಿಗೆಲ್ಲ ಹೆಚ್ಚಿನ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲವನ್ನು ಕೊಟ್ಟು ರಕ್ಷಿಸಲಿ ಅಂತ ನಮ್ಮ ತಂಡದವರಿಂದ ನಿಮಗೆಲ್ಲ ವಿಶೇಷವಾಗಿ ಬೇಡ್ಕೋತಾ ಇದ್ದೀವಿ.
ದಸರಾ ಹಬ್ಬದ
ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಸರ್ವೇ ಜನ ಸುಖಿನೋ ಭವಂತು.
ಸುಖಿನೋ ಭವಂತು.
ಸಿಹಿ ಖಾರ ಘಮಿಸುವ ಮಸಾಲೆ ಖಾರ, ಚಟಪಟ ಕಲಿಯೋಣ ಬಾರ. ಎಂಥ ರುಚಿ.
ಅಮ್ಮ ನಂಗೂ ಸ್ವಲ್ಪ. ಅಮ್ಮ ನಂಗೂ ಸ್ವಲ್ಪ.
ದಿನ ದಿನವೂ ಹೊಸ ರುಚಿ ಕಲಿಯುವ ಅಭಿರುಚಿ, ಕಲಿತು ಮಾಡಲು ಬಿಸಿ ಬಿಸಿ ಸವಿಯಲು ನೀವು ಖುಷಿ ಖುಷಿ. ಎಂಥ ರುಚಿ!
ಅಮ್ಮ ನಂಗೂ ಸ್ವಲ್ಪ.
ಅಮ್ಮ ನಂಗೂ ಸ್ವಲ್ಪ. ಆಹಾ, ಎಂಥ ರುಚಿ, ಸವಿ ಸವಿ ರುಚಿ, ಘಮಿಸುವ ರಸಪಾಕ.
ಎಂಥ.